ಆಹಾ, ಈ ಜ್ಯೂಸ್ ಕುಡಿದ್ರೆ ಆರೋಗ್ಯ ನಿಮ್ಮ ಕೈಲಿದೆ ಅಂತಲೇ ಅಂದ್ಕೊಳ್ಳಿ. ಬನ್ನಿ ಈ ಜ್ಯೂಸ್ ಹೇಗೆ ಮಾಡೋದು ಅಂತ ನೋಡೋಣ. Welcome to Suchi Ruchi. ಜ್ಯೂಸ್ನ ನಾವು ಡೈಲಿ ಯೂಸ್ ಮಾಡ್ತೀವಿ, ನಮಗಂತೂ ರಿಸಲ್ಟ್ ಬಂದಿದೆ, ಹಾಗಾಗಿ ನಿಮಗೆ ಹೇಳ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇದ್ರದ್ದು ಹೆಲ್ತ್ benefits ಏನು ಅಂತ ನಾನು ಲಾಸ್ಟಲ್ಲಿ ಹೇಳಿದ್ದೀನಿ, ಮತ್ತು ಇದ್ರ ಜೊತೆಗೆ ಇನ್ನೊಂದು ಟಿಪ್ಸ್ ಕೂಡ ಹೇಳಿದ್ದೀನಿ. ಬನ್ನಿ ಈಗ ಜ್ಯೂಸ್ ಮಾಡೋದಕ್ಕೆ ಏನು ಬೇಕು ಅಂತ ನೋಡೋಣ. ನಾನಿಲ್ಲಿ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಬೂದುಗುಂಬಳಕಾಯಿನ. ನೆಕ್ಸ್ಟು ಒಂದೆರಡು ಪೀಸ್ ಶುಂಠಿ ತೊಗೊಂಡಿದ್ದೀನಿ, ಕರ್ಬೇವು ಸೊಪ್ಪು, ಪುದೀನ, ಇಲ್ಲಿ ಅರಳುಪ್ಪು ತೊಗೊಂಡಿದ್ದೀನಿ ಆರ್ಗ್ಯಾನಿಕ್. ನೆಕ್ಸ್ಟು ಒಂದು ಲೋಟ ನೀರು. ಗ್ರೈಂಡರ್ ಮಾಡ್ಕೊಳ್ಳೋದಕ್ಕೆ ಮಿಕ್ಸಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಎಲ್ಲನೂ ನಾವು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ ಬನ್ನಿ. ಮಿಕ್ಸಿ ಜಾರಿಗೆ ಏನು ನೀವು ಸಣ್ಣದಾಗಿ ಪೀಸ್ ಕಟ್ ಮಾಡ್ಕೊಂಡಿದ್ದೀರಾ ಅದನ್ನು ಹಾಕ್ಕೊಳ್ಳಿ. ನೆಕ್ಸ್ಟು ಶುಂಠಿ ಒಂದು ಪೀಸ್, ಸಣ್ಣ ಸಣ್ಣದು ಎರಡು ಪೀಸ್ ಹಾಕ್ಕೊಳ್ಳಿ ಸಾಕು. ಕರಿಬೇವಿನಲ್ಲೇ ಒಂದು 7ರಿಂದ 8, ಯಾಕಂದರೆ ಇದರಲ್ಲೂ ಐರನ್ ಕಂಟೆಂಟ್ ಇರೋದ್ರಿಂದ ನಮ್ಮ ಬಾಡಿಗೆ ತುಂಬ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಪುದೀನ ಹಾಕಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ರಾಕ್ ಸಾಲ್ಟ್ ಯೂಸ್ ಮಾಡಿದ್ದೀನಿ, ಇದು ನಾರ್ಮಲ್ ಉಪ್ಪಿಗಿಂತ ಒಳ್ಳೆಯದು ಅಂತ. ಯಾರಿಗೆ ತುಂಬ ಶೀತ ಇರುತ್ತೋ ಅವರು ಜೀರಿಗೆ ಮೆಣಸು ಕೂಡ ಆ್ಯಡ್ ಮಾಡ್ಕೊಂಡು ಹಾಕ್ಕೋಬೋದು. ನಾನು ಅದನ್ನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡಬಹುದು. ಇದೆಲ್ಲನೂ ಹಾಕಿ ಈಗ ಮಿಕ್ಸಿ ಮಾಡ್ಕೊ. ಮಿಕ್ಸಿ ಮಾಡಿದ್ಮೇಲೆ ಆ ಜ್ಯೂಸ್ ಕನ್ಸಿಸ್ಟೆನ್ಸಿ ನಿಮಗೆ ತಿಕ್ ಅಂತ ಅನ್ಸಿದ್ರೆ ಅದಕ್ಕೆ ನೀವು ನೀರು ಕೂಡ ಆ್ಯಡ್ ಮಾಡ್ಕೋಬೋದು. ಅದು ಚೆನ್ನಾಗಿ ನೈಸ್ ಆಗಬೇಕು, ಇಲ್ಲ ಅಂತಂದರೆ ಕೆಲವರು ಕುಡಿಬೇಕಾದ್ರೆ ದಪ್ಪ ದಪ್ಪ ಸಿಕ್ಕಿದ್ರೆ ಕುಡಿಯೋದಿಲ್ಲ. ಅದಕ್ಕೆ ಚೆನ್ನಾಗಿ ನೈಸ್ ಮಾಡಿ ನೀವು ಫಿಲ್ಟ್ರ್ ಮಾಡಿಕೊಂಡು ಕುಡಿಬೋದು, ಇಲ್ಲ ಅಂತಂದರೆ ಹಾಗೇ ಕುಡಿಬೋದು. ನ್ಯೂಟ್ರಿಯೆಂಟ್ಸ್ ತುಂಬ ಇರುತ್ತೆ ಇದರಲ್ಲಿ. ಸೊ ನಿಮ್ಮ ಅಸಿಡಿಟಿ ಕೂಡ ಕಡಿಮೆ ಆಗುತ್ತೆ. ಇದನ್ನು ಎಂಟಿ ಸ್ಟಮಕಲ್ಲಿ ತೊಗೊಳ್ಳಿ, ಅಸಿಡಿಟಿ ಕೂಡ ಕಡಿಮೆ ಆಗುತ್ತೆ. ಮತ್ತು ಏನು ಕಾನ್ಸ್ಟಿಪೇಷನ್ ಇದ್ದರೂ ಕೂಡ ಸೊ ಗುಡ್ ಬೌಲ್ ಮೂಮೆಂಟ್ ಕೂಡ ಆಗುತ್ತೆ. ಇದರಿಂದ ಡೈಜೆಷನ್ ಇಂಪ್ರೂವ್ ಆಗುತ್ತೆ. ನೆಕ್ಸ್ಟು ನಿಮ್ಮ ಬ್ಲಡ್ ಶುಗರ್ ಲೆವೆಲ್ ಕಂಟ್ರೋಲ್ ಆಗುತ್ತೆ, ಯುರಿನರಿ ಹೆಲ್ತ್ ಇಂಪ್ರೂವ್ ಆಗುತ್ತೆ, ವೆಯ್ಟ್ ಮ್ಯಾನೇಜ್ಮೆಂಟ್ ಕೂಡ ಮಾಡ್ಬೋದು ನೀವು. ಇದೊಂದು ಡಿಟಾಕ್ಸಿಫೈಯಿಂಗ್ ಏಜೆಂಟ್ ಅಂತಲೂ ಕೂಡ ಹೇಳ್ಬೋದು. ಅದರಲ್ಲಿ ನಿಮ್ಮ ಬಾಡಿಲಿರುವಂತಹ ಎಲ್ಲ ಟಾಕ್ಸಿನ್ಸ್ನು ಕೂಡ ಏನು ಮಾಡುತ್ತೆ, ರಿಮೂವ್ ಮಾಡುತ್ತೆ. ಮತ್ತು ಲಿವರ್ ಮತ್ತು ಕಿಡ್ನಿ ಹೆಲ್ತಿಗೆ ತುಂಬ ಒಳ್ಳೆ ಡ್ರಿಂಕ್ ಅಂತಲೂ ಕೂಡ ಹೇಳ್ಬೋದು. ಎನರ್ಜಿ ಲೆವೆಲ್ನ ಬೂಸ್ಟ್ ಮಾಡುತ್ತೆ ಮತ್ತು ಸ್ಟಮಕ್ ಅಲ್ಸರಿಂದ ನಿಮ್ಮನ್ನು ಕಾಪಾಡುತ್ತೆ. ಮತ್ತು ಇದನ್ನು ನಿಮ್ಮ ಮಕ್ಕಳಿಗೂ ಕೂಡ ಕೊಡ್ಬೋದು, ಅವ್ರ ನೆನಪಿನ ಶಕ್ತಿ ಕೂಡ ಹೆಚ್ಚಾಗತ್ತೆ. ಇದ್ರ ಬೆನಿಫಿಟ್ಸ್ನ ಡೀಟೇಲ್ ಆಗಿ ನಾನು ನನ್ನ ವಿಡಿಯೋದಲ್ಲಿ ಹಾಕಿದ್ದೀನಿ. ಪ್ಲೀಸ್ ನೀವು ಅಲ್ಲಿ ವಿಸಿಟ್ ಮಾಡಿ ನೋಡಿ ಇದ್ರ ಬೆನಿಫಿಟ್ಸ್ ಎಷ್ಟಿದೆ ಅಂತ. ಇನ್ಮೇಲೆ ಡೈಲಿ ಇದನ್ನು ಎಂಟಿ ಸ್ಟಮಕ್ಗೆ ತೊಗೊಳೋದಕ್ಕೆ ಯೂಸ್ ಸ್ಟಾರ್ಟ್ ಮಾಡಿ, ಇದರ ರಿಸಲ್ಟ್ ನಿಮಗೆ ಗೊತ್ತಾಗತ್ತೆ. ನಾನು ಡೈಲಿ ಇದನ್ನು ನಮ್ಮ ಮನೇಲಿ ನಾನು ಯೂಸ್ ಮಾಡ್ತಾ ಇದ್ದೀನಿ, ನಮಗೆ ರಿಸಲ್ಟ್ ಬಂದಿದೆ. ನೀವು ಯೂಸ್ ಮಾಡಿ ಹೆಲ್ದಿಯಾಗಿರಿ, ಹ್ಯಾಪಿಯಾಗಿರಿ. ನೋಡಿ, ಇಲ್ಲಿ ನಾನು ಕರ್ಬೇವು ಸೊಪ್ಪು ತೋರಿಸ್ತಾ ಇದ್ದೀನಿ. ಸೊ ನಾನು ಡೈಲಿ ಕರ್ಬೇವು ಸೊಪ್ಪಿನ ಎಂಟಿ ಸ್ಟಮಕ್ಕಿಗೆ ತೊಗೋತೀನಿ. ಎಂಟಿ ಸ್ಟಮಕ್ಕಿಗೆ ತೊಗೊಳೋದ್ರಿಂದ ಸೊ ನಿಮ್ಮ ಬಾಡಿಲಿ ಐರನ್ ಕಂಟೆಂಟ್ ಏನಾಗುತ್ತೆ, ಇನ್ಕ್ರೀಸ್ ಆಗುತ್ತೆ, ಹೆಲ್ದಿಯಾಗಿರ್ಬೋದು. ಮತ್ತು ನಿಮ್ಮ ಹೇರ್ ಗ್ರೋತು ಕೂಡ ಏನಾಗುತ್ತೆ, ಇನ್ಕ್ರೀಸ್ ಆಗುತ್ತೆ.
ಸ್ನೇಹಿತರೆ, ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇನ್ನೂ ಹೆಚ್ಚೆಚ್ಚು ವೀಡಿಯೋ ಮಾಡೋದಕ್ಕೂ ಕೂಡ ನನಗೆ ಹೆಲ್ಪ್ ಆಗುತ್ತೆ.
ಬೆಲ್ ಐಕಾನ್ ಪ್ರೆಸ್ ಮಾಡಿ, ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ರೀಚ್ ಆಗುತ್ತೆ.
Thank you.